ಹಾಯ್ ಮನೆ ಅಡುಗೆ ಆತ್ಮೀಯ ವೀಕ್ಷಕರೇ, ತಮಗೆಲ್ಲ ನಿಮ್ಮ ಪ್ರೀತಿಯ ಉಷಾ ಮಾಡುವ ನಮಸ್ಕಾರಗಳು. ನಾನು ಇವತ್ತಿನ ಈ ದಿನ ಪಂಚಮಿ ಹಬ್ಬ ಮಾಡೀವ್ರಿ ಮನ್ಯಾಗ, ಅದಕ್ಕೆ ಒಬ್ಬಟ್ಟು ಮಾಡತ್ತವ್ರಿ. ಒಬ್ಬಟ್ಟಿನ ಸಾಂಬಾರು ಏನು ಮಾಡೋದಂತ ನಾನು ತೋರ್ಸಾತೇನೆ ರೀ. ಒಂದ್ಸರಿ ಸ್ವಲ್ಪ ಹಸಿ ಕೊಬ್ಬರಿ ತೊಗೊಂಡೇನಿ ರೀ, ಒಂದು 2 ಗಡ್ಡೆ ಬೆಳ್ಳುಳ್ಳಿ, ಒಂದು ಅರ್ಧ ಈರುಳ್ಳಿ, ಒಂದು 4-5 ಟೊಮೊಟೊ, ಮತ್ತು ಅದಕ್ಕೆ ಏನೇನು ಸಾಮಾನು ಬೇಕಂದ್ರೆ ಸ್ವಲ್ಪ ಕರಿಬೇವು, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ, ಧನಿಯಾ ಕಾಳು ತೊಗೊಂಡೇನಿ ರೀ, ಚಕ್ಕಿ, ಲವಂಗ, ಏಲಕ್ಕಿ 2 ತೊಗೊಂಡೇನಿ ರೀ, ಜೀರಿಗೆ, ಹಸಿ ಶುಂಠಿ ರೀ. ಈ ಜೀರಿಗೆದು ಹಾಕೋದ್ರಿಂದ ತುಂಬ ಕಂಪಾಗುತ್ತೆ ರೀ ಸಾಂಬಾರು. ಅದು ಸ್ವಲ್ಪ ಒಂದು ಅಂಚಲ್ಲಿ ಹಾಕ್ಕೊಂಡು ಈರುಳ್ಳಿ ಮತ್ತು ಟೊಮೊಟೊನ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡ್ಕೊಳತ್ತೇನೆ ರೀ. ಈ ಥರ ಫ್ರೈ ಮಾಡ್ಕೊಳ್ಳೋದ್ರಿಂದ ಒಬ್ಬಟ್ಟಿನ ಸಾಂಬಾರು ತುಂಬ ರುಚಿ ಬರುತ್ತೆ ರೀ. ನೀವು ಯಾವ ಥರ ಮಾಡ್ತೀರಿ ಗೊತ್ತಿಲ್ಲ ರೀ ನನಗೆ, ಆದ್ರೆ ನಾನು ಈ ಥರ ಮಾಡೋದು ನಿಮ್ಗೆ ಒಂದ್ಸರಿ ತೋರಿಸ್ಕೊಡತ್ತೇನೆ ರೀ. ನಾನು ಮಾಡೋದು ಒಂದ್ಸರಿ ಒನ್ ಟೈಮ್ ಟ್ರೈ ಮಾಡಿ ನೋಡಿರಿ, ತುಂಬಾ ಚೆನ್ನಾಗಿ ಬರುತ್ತೆ ರೀ. ಈ ಒಣ ಮೆಣ್ಸಿನ್ಕಾಯಿ, ಒಣ ಖಾರ ಎಲ್ಲ ಹಾಕಿರ್ತಾರೆ ರೀ, ಆದರೆ ನಾನು ಈ ಸರಿ ಹಸಿ ಮೆಣ್ಸಿನ್ಕಾಯಿ ಹಾಕಿ ಒಬ್ಬಟ್ಟು ಮಾಡೋದು ಹೇಳ್ಕೊಡತ್ತೇನೆ ರೀ. ಈ ಥರ ಮಾಡೋದು ನೋಡಿರಿ, ಒಂದ್ಸರಿ ಟ್ರೈ ಮಾಡಿರಿ, ತುಂಬಾ ಚೆನ್ನಾಗಿ ಬರುತ್ತೆ ರೀ ಒಬ್ಬಟ್ಟಿನ ಸಾಂಬಾರು. ಮತ್ತು ಯಾವುದೇ ರೀತಿಯ ಮಸಾಲೆದು ಯೂಸ್ ಮಾಡಲ್ಲ ರೀ, ಪೌಡ್ರುಗಳು ನಾನು ಮನೆಯಲ್ಲೇ ಇರೋಂಥ ಮಸಾಲೆಗಳನ್ನೆಲ್ಲ ಹಾಕ್ಕೊಂಡು ಒಬ್ಬಟ್ಟಿನ ಸಾಂಬಾರು ಮಾಡ್ತೇನೆ ರೀ. ಇದು ಫ್ರೈ ಆಯ್ತು ನೋಡಿರಿ ಈಗ. ಆಮೇಲೆ ನಾನು ಜೀರಿಗೆ ಅದನ್ನೆಲ್ಲ ಇಟ್ಕೊಂಡಿದ್ದೆಲ್ಲ, ಜೀರಿಗೆ, ಕರಿಬೇವು, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ಇದನ್ನ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೊತೀನಿ ರೀ, ರೋಸ್ಟ್ ಆಗೋ ತನಕ. ಅದ್ರದ್ದು ಈ ಥರ ಫ್ರೈ ಮಾಡ್ತಿರುವಾಗ ಗಮ್ ಅಂತ ಸ್ಮೆಲ್ ಬರ್ತಿರೋದು ರೀ. ನೋಡಿರಿ, ಈ ಥರ ಎಲ್ಲ ಫ್ರೈ ಮಾಡ್ಕೊಬೇಕ್ರಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ರೋಸ್ಟ್ ಆಗೋ ತನಕ ಫ್ರೈ ಮಾಡ್ಕೊಂಡು ಹಸಿ ಸ್ಮೆಲ್ಲೆಲ್ಲ ಹೋಗಿ ಒಂಥರ ಗಮ್ಮನ ಸ್ಮೆಲ್ ಬರ್ತಿರುತ್ತೆ ರೀ ಇದು. ಆಮೇಲೆ ನಾನು ಇದನ್ನು ನೋಡಿರಿ ಈಗ ಫ್ರೈ ಆಗಿದೆ. ಇದನ್ನ ಒಂದು ಪ್ಲೇಟಿಗೆ ಹಾಕ್ಕೊಂಡು ಆರಾಕಿಡ್ತೀನಿ ರೀ ಒಂದು ಪ್ಲೇಟ್ನ ನಾನು. ಅದೆಲ್ಲ ಬಿಸಿಯೆಲ್ಲ ತಣ್ಣಗಾದ ತಕ್ಷಣ ಜಾರಿಗೆ ಹಾಕ್ಕೊತೀನಿ ರೀ. ಜಾರಿಗೆ ಹಾಕ್ಕೊಂಡು ಮಿಕ್ಸಿ ಹಾಕ್ಕೊಂಬರ್ತೀನಿ ರೀ ನಾನೀಗ. ಮಿಕ್ಸಿ ಹಾಕ್ಕೊಂಡು ನಾನು ಒಬ್ಬಟ್ಟಿಗೆ ಅಂತಂದು ಬ್ಯಾಳೆ ಬೇಯಿಸಿದೆಲ್ಲ ರೀ, ಕಡಲೆಬೇಳೆನ ಅದ್ರದ್ದು ಕಟ್ ತೊಗೊಂಡೀನಿ ರೀ. ಅದೆಲ್ಲ ನೋಡಿ ಸಪ್ರೇಟ್ ಬೇಳೆ ಮಾಡ್ಕೊಂಡು ಈ ಕಡೆ ಕಟ್ ತೊಗೊಂಡೀನಿ ರೀ. ಇದಕ್ಕೆ ನಾನು ಏನು ರುಬ್ಬಿಟ್ಕೊಂಡಿರೋಂಥ ಮಸಾಲೆನ ಎಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತೀನಿ ರೀ ಈಗ. ಅದು ಸ್ವಲ್ಪ ನೀರು ಹಾಕ್ಕೊಂಡು ಜಾರ್ನಲ್ಲಿ ಇರೋಂಥ ಮಸಾಲೆ ಎಲ್ಲ ತೊಗೊಂಡು ಈ ಪಾತ್ರೆ ಹಾಕ್ಕೊಳತ್ತೇನೆ ರೀ. ಇದಕ್ಕೆ ನಾನು ಈಗ ಅರಿಶಿನ ಮತ್ತು ಉಪ್ಪು ಮತ್ತು ಹುಳಿ ಹಿಂಡಿ ಇಟ್ಕೊಂಡಿದ್ರಿ ನಾನು. ಮೊದಲಿಗೆ ಹುಣಸೆಹಣ್ಣಿನ ಇಟ್ಟು ಅದನ್ನ ಹುಳಿ ಮಾಡಿ ಇಟ್ಕೊಂಡಿದ್ರಿ, ಮತ್ತು ಅದನ್ನ ಎಲ್ಲ ಹಾಕ್ಕೊತೀನಿ ನೋಡಿರಿ ಈಗ.
ಎಷ್ಟು ಅಳತೆ ಬೇಕಂದ್ರೆ ಅಳತೆ ಗೊತ್ತಾಗುತ್ತಲ್ಲ ರೀ, ಅಳತೆಗೆ ಎಷ್ಟು ಬೇಕಾಗತ್ತೆ ಅಷ್ಟು. ನೋಡಿರಿ, ಈಗ ಹುಳಿನ ಹಾಕ್ಕೊಂಡೀನಿ ರೀ. ಈಗ ಉಪ್ಪು, ಖಾರ, ಹುಳಿ ಎಲ್ಲ ಹದವಾಗಿರುತ್ತೆ ರೀ. ಇಷ್ಟು ಐಟಮ್ಸ್ ಹಾಕೋದ್ರಿಂದ ಎಲ್ಲ ಹದವಾಗಿ ಬಂದಿರುತ್ತೆ ರೀ ಸಾಂಬಾರು. ಈಗ ಒಗ್ಗರಣೆ ಒಂದು ಪಾತ್ರೆ ಇಟ್ಕೊಂಡೀನಿ ರೀ. ಅದಕ್ಕೆ ಸ್ವಲ್ಪ ಸಾಸ್ವೆ, ಜೀರಿಗೆ ಮತ್ತು ಒಣಮೆಣ್ಸಿನ್ಕಾಯಿ ಒಗ್ಗರಣೆ ಹಾಕ್ತೀನಿ ರೀ ನಾನು. ಒಣಮೆಣ್ಸಿನ್ಕಾಯಿ ಮತ್ತು ಕರಿಬೇವು ಸ್ವಲ್ಪ ಹಿಂಗೆ ಹಾಕತ್ತಾನ ನೋಡಿರಿ. ಈ ಕಟ್ಟಿನ ಸಾರಿಗೆ ಸ್ವಲ್ಪ ಹಿಂಗೆ ಹಾಕೋದ್ರಿಂದ ಅದ್ರ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ ರೀ. ನೋಡಿರಿ, ಒಣಮೆಣ್ಸಿನ್ಕಾಯಿ ಹಾಕೊಳತ್ತಾನೆ, ಕರಿಬೇವು. ನಾನು ಬ್ಯಾಳೆ ಬೇಯಿಸಿದ್ದಲ್ಲ ರೀ ಪಾತ್ರೆಗೆ, ಅದೇ ಪಾತ್ರೆ ಒಳಗೆ ಮತ್ತೇನು ಅದರ ಪಾತ್ರೆ ಒಳಗೆ ನಾನು ಒಗ್ಗರಣೆ ಕೊಡಾತ್ತೇನೆ ರೀ ಅದನ್ನ. ಹಂಗಾಗಿ ಆ ಟೈಪ್ ಎಲ್ಲ ಬರತತ್ರಿ ಅದು. ನೋಡಿರಿ, ಈಗ ಮಸಾಲೆ ರೆಡಿ ಮಾಡ್ಕೊಂಡಿದ್ನಲ್ಲ ರೀ, ಅದನ್ನೆಲ್ಲ ಈಗ ಕುದಿಯಾಕೆ ಬಿಡಾತ್ತೇನೆ ರೀ ನಾನು. ಈಗ ಉಪ್ಪು, ಖಾರ, ಹುಳಿ ಎಲ್ಲ ಹದವಾಗಿರ್ತೈತಿ ಇದ್ರಾಗ. ಮತ್ತೇನು ಹೆಚ್ಚಿಗೆ ನಾವು ಹಾಕೋಂಥ ಅವಶ್ಯಕತೆ ಇರೋದಿಲ್ಲ ರೀ ಇದಕ್ಕೆ. ಮತ್ತು ಜಾಸ್ತಿ ಹಸಿ ನೀರು ಹಾಕೋಬಾರ್ದು ರೀ. ಏನು ಒಬ್ಬಟ್ಟಿನ ನೀರೇನು ತೆಗೆದಿಟ್ಟಿರ್ತೀವಲ್ಲ ರೀ, ಅಷ್ಟು ಹಾಕೊಂಬೇಕ್ರಿ. ಆಮೇಲೆ ಒಬ್ಬಟ್ಟು ಮಾಡೋಕಂತ ನಾನು ಹೂರಣ ಇಟ್ಕೊಂಡಿದ್ದೆಲ್ಲ ರೀ, ಅದನ್ನ ಸ್ವಲ್ಪ ಹೂರಣ ಹಾಕೋದ್ರಿಂದ ಒಬ್ಬಟ್ಟಿನ ಸಾಂಬಾರು ಟೇಸ್ಟ್ ಬರೋದು ರೀ. ಇದು ಹಾಕಿದ್ರೇ ರೀ ಒಬ್ಬಟ್ಟು ಸಾಂಬಾರು ಅನ್ನೋದು. ಸ್ವಲ್ಪ ಹೂರಣನ ಒಂದು 2 ನಿಂಬೆಹಣ್ಣು ಗಾತ್ರದಷ್ಟು ಹಾಕಿರ್ತೀನಿ ರೀ. ಆಮೇಲೆ ಕುದಿ ಆತೈತೆ ನೋಡಿರಿ. ಈಗ ಒಂದು 10ರಿಂದ 15 ನಿಮಿಷ ಒಂದು ಪ್ಲೇಟ್ ಮುಚ್ಚಿಬಿಡ್ಬೇಕು ರೀ. ಕುದ್ದಾದ್ಮೇಲೆ ಸಾಂಬಾರು ತುಂಬಾ ಅದ್ರ ಸ್ಮೆಲ್ಲೇ ತುಂಬ ಚೆನ್ನಾಗಿರುತ್ತೆ ರೀ. ನೋಡಿ, ಈಗ ಒಬ್ಬಟ್ಟಿನ ಸಾಂಬಾರು ರೆಡಿಯಾಗಿದೆ. ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಸಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್.